ನಮಸ್ಕಾರ ಸ್ನೇಹಿತರೆ, ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ ಪೋಸ್ಟ್ ಆಫೀಸ್ ನೇಮಕಾತಿ ಯಾವಾಗ ಸರ್ ಅಂತ. ಇವರಿಗೆಲ್ಲ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಏನಪ್ಪ ಅಂದರೆ, ಕರ್ನಾಟಕ ಪೋಸ್ಟಲ್ ಸರ್ಕಲ್ ಅಧಿಕೃತ ಅಧಿಸೂಚನೆ ಮೂಲಕ ಗ್ರಾಮೀಣ ಡಾಕ್ ಸೇವಕ್ B P M bar A B P M ಹುದ್ದೆಗಳನ್ನು ಭರ್ತಿ ಮಾಡಲು ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಿದೆ. ಇದರಲ್ಲಿ ಎಷ್ಟು ಪೋಸ್ಟುಗಳಿವೆ ಮತ್ತು ಯಾವ ಊರಿನಲ್ಲಿ ಎಷ್ಟು ಪೋಸ್ಟುಗಳು ಖಾಲಿ ಇದ್ದಾವೆ, ಆಯ್ಕೆ ವಿಧಾನ ಎಲ್ಲ ತಿಳಿಯುತ್ತಾ ಹೋಗೋಣ. ನಮ್ಮ ವಿಡಿಯೋನ ಹೊಸದಾಗಿ ನೋಡುತ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸಂಸ್ಥೆಯ ಹೆಸರು ಕರ್ನಾಟಕ ಪೋಸ್ಟಲ್ ಸರ್ಕಲ್. ಟೋಟಲ್ ಪೋಸ್ಟ್ಗಳ ಸಂಖ್ಯೆ ಹತ್ತೊಂಬತ್ತು ನೂರ ನಲವತ್ತು. ಉದ್ಯೋಗ ಸ್ಥಳ ಕರ್ನಾಟಕ. ಪೋಸ್ಟ್ ಹೆಸರು ಗ್ರಾಮೀಣ ಡಾಕ್ ಸೇವಕ್. ಮತ್ತು ಕರ್ನಾಟಕ ಪೋಸ್ಟಲ್ ಸರ್ಕಲ್ ಹುದ್ದೆಯ ವಿವರಗಳು ನೋಡುವುದಾದರೆ, ಜಿಲ್ಲೆಯ ಹೆಸರು ಬಾಗಲಕೋಟೆ, ಪೋಸ್ಟ್ಗಳ ಸಂಖ್ಯೆ ಇಪ್ಪತ್ತ್ಮೂರು, ಬಳ್ಳಾರಿ ಐವತ್ತು, ಬೆಂಗಳೂರು ಜಿ ಪಿ ಒ ನಾಲ್ಕು, ಬೆಳಗಾವಿ ಮೂವತ್ತ್ಮೂರು, ಬೆಂಗಳೂರು ಪೂರ್ವ ಎಂಬತ್ತ್ಮೂರು, ಬೆಂಗಳೂರು ದಕ್ಷಿಣ ಅರವತ್ತೆರಡು, ಬೆಂಗಳೂರು ಪಶ್ಚಿಮ ಮೂವತ್ತೊಂಬತ್ತು, ಬೀದರ್ ಐವತ್ತೊಂಬತ್ತು, ಚನ್ನಪಟ್ಟಣ ಎಂಬತ್ತೇಳು, ಚಿಕ್ಕಮಗಳೂರು ಅರವತ್ತು, ಚಿಕ್ಕೋಡಿ ಹತ್ತೊಂಬತ್ತು, ಚಿತ್ರದುರ್ಗ ಇಪ್ಪತ್ತೇಳು, ದಾವಣಗೆರೆ ಕಚೇರಿ ನಲವತ್ತು, ಧಾರವಾಡ ಇಪ್ಪತ್ತೆರಡು, ಗದಗ ಹದಿನೆಂಟು, ಗೋಕಾಕ್ ಏಳು, ಹಾಸನ್ ಎಪ್ಪತ್ತೆಂಟು, ಹಾವೇರಿ ನಲವತ್ತ್ನಾಲ್ಕು, ಕಲಬುರಗಿ ಎಂಬತ್ತ್ಮೂರು, ಕಾರವಾರ ನಲವತ್ತ್ಮೂರು, ಕೊಡಗು ಎಪ್ಪತ್ತಾರು, ಕೋಲಾರ ನೂರ ಆರು, ಕೊಪ್ಪಳ ಮೂವತ್ತಾರು, ಮಂಡ್ಯ ಅರವತ್ತೈದು, ಮಂಗಳೂರು ಅರವತ್ತೆರಡು, ಮೈಸೂರು ನಲವತ್ತೆರಡು, ನಂಜನಗೂಡು ಅರವತ್ತಾರು, ಪುತ್ತೂರು ಎಂಬತ್ತೊಂಬತ್ತು, ರಾಯ್ ರಾಯಚೂರು ಅರವತ್ತ್ಮೂರು, ಆರ್ ಎಮ್ ಎಸ್ ಹೆಚ್ ಬಿ ಮೂರು, ಆರ್ ಎಮ್ ಎಸ್ ಕ್ಯೂ ಒಂಬತ್ತು, ಶಿವಮೊಗ್ಗ ಎಂಬತ್ತೊಂಬತ್ತು, ಸಿರ್ಸಿ ಅರವತ್ತಾರು, ತುಮಕೂರು ನೂರ ಏಳು, ಉಡುಪಿ ತೊಂಬತ್ತು, ವಿಜಯಪುರ ನಲವತ್ತು, ಯಾದಗಿರಿ ಐವತ್ತು. ಹಾಗೂ ಸ್ನೇಹಿತರೆ, ಇದಕ್ಕೆ ಕ್ವಾಲಿಫಿಕೇಷನ್ ನೋಡುವುದಾದರೆ ಯಾವುದೇ ಮಾನ್ಯತೆ ಪಡೆದ ಮಂಡಳಿಗಳು ಅಥವಾ ವಿಶ್ವವಿದ್ಯಾಲಯಗಳಿಂದ ಹತ್ತನೇ ತರಗತಿ ಪಾಸಾಗಿದ್ದರೆ ಸಾಕು. ವಯೋಮಿತಿ ಕನಿಷ್ಠ ಹದಿನೆಂಟು ವರ್ಷಗಳು ಮತ್ತು ಗರಿಷ್ಠ ನಲವತ್ತು ವರ್ಷಗಳು. ಹಾಗೂ ವಯೋಮಿತಿ ಸಡಿಲಿಕೆ ನೋಡುವುದಾದರೆ ಒ ಬಿ ಸಿ ಅಭ್ಯರ್ಥಿಗಳು ಮೂರು ವರ್ಷಗಳು, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಐದು ವರ್ಷಗಳು, ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳು ಹತ್ತು ವರ್ಷಗಳು, P W D O B C ಅಭ್ಯರ್ಥಿಗಳು ಹದಿಮೂರು ಹದಿಮೂರು ವರ್ಷಗಳು, P W D S C bar S T ಅಭ್ಯರ್ಥಿಗಳು ಹದಿನೈದು ವರ್ಷಗಳು. ಆಯ್ಕೆ ಪ್ರಕ್ರಿಯೆ ನೋಡುವುದಾದರೆ ಇದಕ್ಕೆ ಯಾವುದೇ ಎಕ್ಸಾಮ್ ಇರುವುದಿಲ್ಲ. ಮೆರಿಟ್ ಲಿಸ್ಟ್, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಇಂಟರ್ವ್ಯೂ ಮೂಲಕ ಆಯ್ಕೆ ಮಾಡಲಾಗುವುದು. ಮತ್ತು ಇದಕ್ಕೆ ಅದರ್ ಕ್ವಾಲಿಫಿಕೇಷನ್ ನೋಡುವುದಾದರೆ ಕಂಪ್ಯೂಟರ್ ಜ್ಞಾನ ಇರಬೇಕು ಮತ್ತು ಸೈಕಲ್ ಓಡಿಸಲು ಬರಬೇಕು. ಮತ್ತು ಕರ್ನಾಟಕ ಪೋಸ್ಟಲ್ ಸರ್ಕಲ್ ವೇತನ ವಿವರಗಳು ನೋಡುವುದಾದರೆ ಬ್ರ್ಯಾಂಚ್ ಪೋಸ್ಟ್ ಮಾಸ್ಟರ್ ಹನ್ನೆರಡು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು, ಸಹಾಯಕ ಶಾಖೆ ಪೋಸ್ಟ್ ಮಾಸ್ಟರ್ ಹತ್ತು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ಎಪ್ಪತ್ತಾರು. ಮತ್ತು ಅರ್ಜಿ ಶುಲ್ಕ ನೋಡುವುದಾದರೆ ಸ್ತ್ರೀ ಮಹಿಳೆಯರು, S C bar S T, P W D ಮತ್ತು ಟ್ರಾನ್ಸ್ ವುಮೆನ್ ಅಭ್ಯರ್ಥಿಗಳಿಗೆ ಯಾವುದೇ ಅರ್ಜಿ ಶುಲ್ಕ ಇಲ್ಲ. ಇನ್ನುಳಿದ ಎಲ್ಲ ಇತರ ಅಭ್ಯರ್ಥಿಗಳಿಗೆ ರು ನೂರು ರು. ಪಾವತಿ ವಿಧಾನ ಆನ್ಲೈನ್. ಹಾಗೂ ಪ್ರಮುಖ ದಿನಾಂಕಗಳು ನೋಡುವುದಾದರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಐದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹಾಗೂ ಅರ್ಜಿದಾರರು ತಾವು ಹಾಕಿದ ಅಪ್ಲಿಕೇಶನನ್ನು ತಿದ್ದುಪಡಿ ಮಾಡಲು ಬಯಸಿದ್ದಲ್ಲಿ ಅದಕ್ಕೆ ದಿನಾಂಕ ಆರರಿಂದ ಎಂಟನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅಪ್ಲಿಕೇಶನ್ ಹಾಕಲು ಬೇಕಾಗುವ ಡಾಕ್ಯುಮೆಂಟ್ಸ್ಗಳು: photo, signature, caste income, S S L C marks card, Aadhaar card, ಗ್ರಾಮೀಣ ಬಾರ್ ಕನ್ನಡ ಮಾಧ್ಯಮ ಅಥವಾ ಮೀಸಲಾತಿ ಕೋರಿದ್ದಲ್ಲಿ ಮೀಸಲಾತಿ ಸರ್ಟಿಫಿಕೇಟ್. ಹಾಗೂ ಸ್ನೇಹಿತರೆ, ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿಯನ್ನು ನಾವು ನಿಮಗೆ ತಿಳಿಸುತ್ತಾ ಹೋಗುತ್ತೇವೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.